Welcome back to my channel. ನಾನಿವಾಗ ಶೇರ್ ಮಾಡ್ತಿರೋ ರೆಸಿಪಿ ಬಂದು ಅಣಬೆ ಬಿರಿಯಾನಿ ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ಕುಕ್ಕರ್ ಇಟ್ಟು ಅದಕ್ಕೆ ಮೂರರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕಿ, ಈರುಳ್ಳಿ ಹಾಕಿ, ನೆಕ್ಸ್ಟು ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ ಹಾಕಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಹಾಕಿ ಸ್ಟವ್ ಆಫ್ ಮಾಡಿದ್ಮೇಲೆ ನೀವು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನನ ಹಾಕಿ ಬಿಸಿ ಮಾ ಅದು ಬಿಸಿ ಇರೋದ್ರಲ್ಲೇ ಕೈ ಆಡಿಸಿ ಅದನ್ನು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕಾಗುತ್ತೆ. ನುಣ್ಣಗೆ ಪೇಸ್ಟ್ ಮಾಡಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಗ್ಯಾಸ್ಟ್ರಿಕ್ ಆಗೋ ಚಾನ್ಸಸ್ ಇರುತ್ತೆ. ಏನಕ್ಕೆ ಅಂದರೆ ಅದು ತರಿ ತರಿ ಸಿಗುತ್ತೆ ಅಲ್ವ, ಅದು ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳ್ತಾರೆ. ಅದೆಲ್ಲ ಫೈನ್ ಪೇಸ್ಟ್ ಆದಮೇಲೆ ಅದನ್ನೊಂದು ಬೌಲಿಗೆ ಸರ್ವ್ ಮಾಡಿಕೊಂಡು ನೆಕ್ಸ್ಟು ಅದೇ ಕುಕ್ಕರಿಗೆ ಐದರಿಂದ ಆರು ಸ್ಪೂನ್ ಎಣ್ಣೆ ಹಾಕಿ ನೆಕ್ಸ್ಟ್ ಅದಕ್ಕೆ ಹೋಲ್ ಸ್ಪೈಸಸ್, ನಾನಿದು ಪ್ಯಾಕೇ ತೊಗೊಂಡಿದ್ದೀನಿ ಬಿರಿಯಾನಿ ಸ್ಪೈಸಸ್ಸು, ನಿಮ್ಗೆ ಯಾವ್ದ್ಯಾವ್ದು ಬೇಕೋ ಅದನ್ನೆಲ್ಲ ಹಾಕಿ ಅದು ಬಿಸಿ ಆದಮೇಲೆ ಅದಕ್ಕೆ ಈರುಳ್ಳಿನ ಹಾಕ್ಕೊಬೇಕಾಗುತ್ತೆ. ನೀವು ಮೊದಲೇ ಅಲ್ಲಿ ಹುರಿಯೋಕ್ಕೂ ಈರುಳ್ಳಿ ಹಾಕ್ಕೊಂಡಿರೋದ್ರಿಂದ ಇದಕ್ಕೆ ಬರೀ ಒಂದು ಈರುಳ್ಳಿ ಹಾಕಿದ್ರೆ ಸಾಕಾಗುತ್ತೆ. ನೀವು ರುಬ್ಬೋಕ್ಕೆ ಎರಡು ಈರುಳ್ಳಿ ಹಾಕ್ಕೊಬೇಕಾಗುತ್ತೆ ಮೀಡಿಯಮ್ ಸೈಜ್ದು, ಹುರಿಯೋಕ್ಕೆ ಒಂದು ಈರುಳ್ಳಿ ಹಾಕ್ಕೊಂಡ್ರೆ ಸಾಕು. ಟೋಟಲು ಮೂರು ಈರುಳ್ಳಿ. ನಾನು ಮಾಡ್ತಿರೋದು ಒಂದೂವರೆ ಪಾವು ಅಳತೆಗೆ. ಇದನ್ನು ಐದರಿಂದ ಆರು ಜನಕ್ಕೆ ಆರಾಮ್ಸೆ ಬಡಿಸ್ಬೋದು. ಈಗ ಈರುಳ್ಳಿ ಹಾಕಿ ಈರುಳ್ಳಿಗೆ ಸ್ವಲ್ಪ ಸಾಲ್ಟ್ ಹಾಕಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಆ ಈರುಳ್ಳಿ ಗೋಲ್ಡನ್ ಬ್ರೌನ್ ಬಂದಮೇಲೆ ಇದು ಅಣಬೆನ ಸೇರಿಸ್ಕೊಬೇಕಾಗುತ್ತೆ. ಇದು ಫಾರ್ಮಲ್ಲಿ ಬೆಳೆದಿರೋ ಅಣಬೆ ಅಲ್ಲ, ಇದು ಪ್ಯೂರ್ ನಾಟಿ ಅಣಬೆ. ಇದು ತುಂಬಾ ಟೇಸ್ಟಾಗಿರುತ್ತೆ. ಆ ಅಣಬೆಗೂ ಈ ಅಣಬೆಗೂ ತುಂಬ ವ್ಯತ್ಯಾಸ ಇರುತ್ತೆ. ಹೇಳ್ಬೇಕಂತಂದರೆ ಈ ಅಣಬೆನೇ ತುಂಬ ಟೇಸ್ಟಿ ಮತ್ತು ಹೆಲ್ದಿ ಕೂಡ. ಫಾರ್ಮಲ್ಲಿ ಬೆಳೆಯೋದ್ರಿಂದ ಅದು ಟೇಸ್ಟ್ ಕೂಡ ಕಮ್ಮಿ ಇರುತ್ತೆ, ಅಷ್ಟು ಹೆಲ್ತಿಗೆ ಒಳ್ಳೆಯದಲ್ಲ ಅಂತಲೇ ಹೇಳ್ಬೋದು. ಅಣಬೆ ಹಾಕಿ ಆದಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಬೇಕಾಗುತ್ತೆ. ಅರಿಶಿನ ಪುಡಿ, ಸ್ವಲ್ಪ ಸಾಲ್ಟ್. ಈರುಳ್ಳಿಗೂ ಹಾಕಿರೋದ್ರಿಂದ ನೋಡಿಕೊಂಡು ಸಾಲ್ಟನ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಎಷ್ಟು ಫ್ರೈ ಮಾಡಬೇಕಂತ ಅಂದರೆ ಇದು ನಾಟಿ ಅಣಬೆ ನೀರನ್ನ ಬಿಟ್ಟು ಬಿಡುತ್ತೆ ಸ್ವಲ್ಪ ಜಾಸ್ತಿ. ಅದು ನೀರೆಲ್ಲ ಫುಲ್ಲು ಫ್ರೈ ಆಗಬೇಕು, ಅಲ್ಲಿವರೆಗೂ ನೀವು ಬಿಡಬೇಕಾಗುತ್ತೆ. ಇನ್ನೂ ಈಸಿ ಮೆಥಡಲ್ಲಿ ನೀವು ಮಾಡ್ತೀರಾ ಅಂದರೆ ಅನದರ್ ಮೆಥಡ್ ಏನಪ್ಪ ಅಂತ ಅಂದರೆ, ಫಸ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಅಣಬೆ ಮತ್ತು ಹಳದಿ ಪುಡಿ ಅಥವಾ ಅರಿಶಿನ ಪುಡಿ ಮತ್ತು ಸಾಲ್ಟನ್ನ ಹಾಕಿ ಚೆನ್ನಾಗಿ ಹುರಿದು ನೀರೆಲ್ಲ ಅಲ್ಲಿ ಫ್ರೈ ಎಲ್ಲ ನೀರು ಆವಿ ಆದಮೇಲೆ ಕೂಡ ನೀವು ಈ ಥರ ಮಾಡ್ಬೋದು. ಅಥವಾ ಟೈಮ್ ಉಳಿಸ್ಬೇಕಂದ್ರೆ ಈ ಥರನೇ ಮಾಡ್ಕೊಂಬಿಡಿ, ಬೇಗನೂ ಆಗುತ್ತೆ. ಈಗ ನೋಡಿ ಅದು ನೀರು ಚೆನ್ನಾಗಿ ಬಿಟ್ಕೊತಿದೆ. ಅದು ಇನ್ನೂ ಫುಲ್ ಎಲ್ಲ ಡ್ರೈ ಆಗಬೇಕು. ಈಗ ನೀರು ಮಿಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗಿದೆ. ಅದು ಫುಲ್ ಡ್ರೈ ಆದಮೇಲೆ ಈ ಥರ ಕಾಣಿಸುತ್ತೆ. ಈಗ ಅದಕ್ಕೆ ರುಬ್ಬಿಟ್ಕೊಂಡಿರೋ ಮಸಾಲೆನ ನಾವು ಆ್ಯಡ್ ಮಾಡ್ಕೊಬೇಕಾಗುತ್ತೆ. ಅದಕ್ಕೆ ಚಕ್ಕೆ, ಲವಂಗ, ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ ಎಲ್ಲ ನಿಮ್ಮದು ಕ್ವಾಂಟಿಟಿ ನೋಡ್ಕೊಂಡು ನೀವು ಹಾಕ್ಕೊಬೇಕಾಗುತ್ತೆ. ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಈಗ ಮಿಕ್ಸಿಯಲ್ಲಿ ಮಾಡಿ ಮಸಾಲಾನ, ಅದು ಎಣ್ಣೆ ಬಿಡಬೇಕು. ಮಸಾಲ ಎಣ್ಣೆ ಬಿಡೋವರೆಗೂ ನೀವು ಅದನ್ನ ಕೈ ಬಿಡದೆ ಆಡಿಸ್ಬೇಕಾಗುತ್ತೆ. ಯಾಕೆಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ನೀವು ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಳ್ಳಿ, ಯಾವುದೇ ರೀತಿ ಗ್ಯಾಸ್ಟ್ರಿಕ್ ಆಗಲ್ಲ. ನೀವು ಅರ್ಧಂಬರ್ಧ ರುಬ್ಬೋದ್ರಿಂದ, ತರಿ ತರಿಯಾಗಿ ರುಬ್ಬೋದ್ರಿಂದ ಗ್ಯಾಸ್ಟ್ರಿಕ್ ಆಗೋ ಚಾನ್ಸಸ್ ಇರುತ್ತೆ. ಇದು ನೋಡಿ ಎಣ್ಣೆ ಬಿಟ್ಕೊತಿದೆ. ಎಣ್ಣೆ ಬಿಟ್ಕೊಂಡಾದಮೇಲೆ ಇದಕ್ಕೆ ಟೊಮೆಟೊನ ಆ್ಯಡ್ ಮಾಡಿ ಫ್ರೈ ಮಾಡಬೇಕಾಗುತ್ತೆ. ಇದಾದಮೇಲೆ ತುಂಬ ಹೊತ್ತು ನಾವು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಆದ್ದರಿಂದ ಸ್ವಲ್ಪನೇ ಸ್ವಲ್ಪ, ಅಂದರೆ ಒಂದೆರಡು ನಿಮಿಷ ಬಿಸಿ ಮಾಡಬೇಕಾಗುತ್ತೆ. ಟೊಮೊಟೊ ಸ್ವಲ್ಪ ಮಸಾಲ ಹಿಡಿಬೇಕಂತ ಅಷ್ಟೇ ಫ್ರೈ ಮಾಡಿ ಚೆನ್ನಾಗಿ. ಆ ಫ್ರೈ ಆಗಿದೆ ಅಂತ ನೀವು ಅಂದ್ಕೊಂಡ್ರೆ ಅದು ಗೊತ್ತಾಗುತ್ತೆ ಟೊಮೆಟೊ ನೋಡಿ ಅಲ್ಲಿ ಬೆಂದಿದೆ ಅಂತ. ಈಗ ಅದಕ್ಕೆ ನೀರು ಸೇರಿಸ್ಕೊಬೇಕಾಗುತ್ತೆ. ನಾನಿಲ್ಲಿ ಒಂದುವರೆ ಪಾವಿಗೆ ಮಾಡಿದ್ದೀನಿ. ನಿಮ್ಮದು ಕ್ವಾಂಟಿಟಿ ಎಷ್ಟಿರುತ್ತೋ ಅಷ್ಟು ನೀವು ನೀರನ್ನ ಹಾಕ್ಕೊಬೇಕಾಗುತ್ತೆ. ರುಬ್ಬಿರೋ ಜಾರಿಗೆ ಕೂಡ ಸ್ವಲ್ಪ ನೀರು ಹಾಕ್ಕೊಂಡು ಅದರಲ್ಲಿರೋ ಮಸಾಲ ಕೂಡ ಹಾಕ್ಕೊತಾ ಇದ್ದೀನಿ ನಾನು, ಮಸಾಲ ವೇಸ್ಟ್ ಮಾಡಬಾರ್ದು ಅನ್ನೋ ಪರ್ಪಸ್ಸಿಗೆ. ಈಗ ನೋಡಿ ಫುಲ್ ಟೋಟಲ್ಲಾಗಿ ನೀರನ್ನೆಲ್ಲ ಹಾಕಿ ನೆಕ್ಸ್ಟು ಅಕ್ಕಿನ ಸೇರಿಸ್ಕೊತಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ತೊಗೊಂಡಿರ್ತೀರೋ ಅಷ್ಟು ಕ್ವಾಂಟಿಟಿಯಲ್ಲಿ ಅಕ್ಕಿ ನೀರು ಕರೆಕ್ಟಾಗಿ ಹಾಕ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಸಾಲ್ಟ್ ನೋಡಿಕೊಂಡು ನೀವು ಟೇಸ್ಟ್ ನೋಡಿ ಬೇಕು ಅಂತಂದರೆ ಹಾಕೊಬೋದು. ಇದಕ್ಕೆ ಯಾವುದೇ ರೀತಿ ಎಕ್ಸ್ಟ್ರಾ ಮಸಾಲಗಳು ಬೇಡ, ನಾಟಿ ಸ್ಟೈಲ್ ಆದ್ದರಿಂದ. ಇಲ್ಲ ನಿಮಗೆ ಬೇಕೇ ಬೇಕು ಅಂತ ಅಂದರೆ ಸ್ವಲ್ಪ ನೀವು ಗರಂ ಮಸಾಲಾನ ಆ್ಯಡ್ ಮಾಡ್ಕೊಬೋದು. ಇದು ರುಬ್ಬಿರೋದು ಮಸಾಲಕ್ಕೇ ಹಸಿಮೆಣ್ಸಿನ್ಕಾಯಿ, ಚಕ್ಕೆ ಲವಂಗ ಎಲ್ಲ ಹಾಕಿರೋದ್ರಿಂದ ನೆಸೆಸಿಟಿ ಇಲ್ಲ ಹಾಕೋದು. ಇಲ್ಲ ನಮಗೆ ಬೇಕೇ ಬೇಕು ಅನ್ನೋರು ನೀವು ಹಾಕ್ಕೊಂಡು ಮಾಡ್ಕೊಬೋದು. ಇದನ್ನೆಲ್ಲ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಸಾಲ್ಟು ಖಾರ ಎಲ್ಲ ನೋಡಿ ಆದಮೇಲೆ ಸಾಲ್ಟ್ ಇನ್ನೂ ಸ್ವಲ್ಪ ಬೇಕಾಗಿತ್ತು ನನಗೆ, ಸಾಲ್ಟ್ ಹಾಕಿ ಈಗ ನೋಡಿ ಲಿಡ್ ಕ್ಲೋಸ್ ಮಾಡಿ ಅದನ್ನು ಎರಡು ವಿಷಲ್ ಕೂಗಿಸ್ತಾ ಇದ್ದೀನಿ. ನಾನು ಹಾಕಿರೋ ಸೋನಾ ಮಸೂರಿ ರೈಸ್ ಅದರಿಂದ ಎರಡು ವಿಷಲ್ ಕೂಗಿಸ್ತಿದ್ದೀನಿ. ಎರಡು ವಿಷಲ್ ಕೂಗಿ ಆದಮೇಲೆ ಫೈನಲಿ ಪಲಾವ್ ಈ ಥರ ರೆಡಿಯಾಗಿರುತ್ತೆ ನೋಡಿ. ತುಂಬ ಟೇಸ್ಟಿಯಾಗಿತ್ತಂತಲೇ ಹೇಳ್ಬೋದು ಪಲಾವ್. ಮೇಲೆ ಎಲ್ಲ ಮಸಾಲ ಕೂತಿರುತ್ತೆ, ಕೆಳಗೆ ರೈಸ್ ಕೂತಿರುತ್ತೆ. ಅದನ್ನೆಲ್ಲ ಫುಲ್ ಕ್ಲೀನಾಗಿ ಮಿಕ್ಸ್ ಮಾಡಿ, ಅಂದರೆ ಪಟ ಪಟ ಅಂತ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಯಾಕೆ ಅಂದರೆ ಅನ್ನ ಬಿಸಿ ಇರೋದ್ರಿಂದ ಅನ್ನ ಒಡೆಯೋ ಚಾನ್ಸಸ್ ಇರುತ್ತೆ. ಮೆತ್ತಗೇ ಎಲ್ಲ ಮಿಕ್ಸ್ ಮಾಡಿ ಸರ್ವ್ ಮಾಡಿದ್ರೆ ಅಣಬೆ ಬಿರಿಯಾನಿ ರೆಡಿ ಆಗುತ್ತೆ. ಒಬ್ಬೊಬ್ಬರು ಒಂದೊಂದು ಸ್ಟೈಲಲ್ಲಿ ಮಾಡ್ತಾರೆ. ಈ ಸ್ಟೈಲಲ್ಲಿ ಕೂಡ ಒಮ್ಮೆ ಟ್ರೈ ಮಾಡಿ, ಎಷ್ಟು ಟೇಸ್ಟಾಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಚಿಕನ್ ಬಿರಿಯಾನಿಗಿನ್ನ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ ರೆಸಿಪಿ. ಈ ಥರದ್ದು ಅಡುಗೆ ರಿಲೇಟೆಡ್ ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.